ಸುಮಾರು ಎಪ್ಪತ್ತೈದು ವರ್ಷಗಳ ಕಾಲ ಪಂಡಿತ್ ಜವಾಹರ್ಲಾಲ್ ನೆಹರೂರವರಿಂದ ನರೇಂದ್ರ ಮೋದಿಯವರೆಗೂ ಸಹ, ಎರಡು ಸಾವಿರದ ಹದಿನಾಲ್ಕರವರೆಗೂ ಸಹ ಎಲ್ಲ ಪ್ರಧಾನಮಂತ್ರಿಗಳು ಸಹ ಜಂಟಿ ಸದನದ ಸಭೆಯನ್ನು ಉದ್ದೇಶಿಸಿ ಮಾತಾಡೋ ಸಂದರ್ಭದಲ್ಲಿ ರಾಷ್ಟ್ರಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ಯಾವ ಯಾವ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀವಿ ಅಂತ ಹೇಳ್ತಕ್ಕಂಥದ್ದು ಸಾಮಾನ್ಯವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ದುರದೃಷ್ಟವಶಾತ್ ಈ ಬಾರಿ ನರೇಂದ್ರ ಮೋದಿ ಅವರು ರಾಷ್ಟ್ರಪತಿಗಳ ಕೈಯಲ್ಲಿ ಏನೇನು ಭಾಷಣ ಮಾಡಿಸಿದ್ದಾರೆ ಅಂತ ನೋಡಿದಾಗ ರಾಷ್ಟ್ರದ ಸಂವಿಧಾನ, ರಾಷ್ಟ್ರದ ಬಗ್ಗೆ ಯಾವ ರೀತಿಯ ಗೌರವ ಇದೆ ಅನ್ನೋದು ಬಹಳ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದರಲ್ಲೂ ಸಹ ರಾಷ್ಟ್ರದ ಇತಿಹಾಸ, ತುರ್ತು ಪರಿಸ್ಥಿತಿ ಐದು ಐವತ್ತು ವರ್ಷಗಳಾಗಿದೆ. ಐವತ್ತು ವರ್ಷಗಳಾದ ನಂತರ ಅದರ ವಿಚಾರದಲ್ಲಿ ಅಸಂವಿಧಾನಿಕ ಸಂವಿಧಾನವನ್ನ ಬುಡಮೇಲು ಮಾಡಲು, ಸಂವಿಧಾನವನ್ನು ಮುಗಿಸ್ಲಿಕ್ಕೆ ಹೋಗ್ಲಿಕ್ಕೆ ಏನೇನು ಭಾಷೆಗಳು ಬೇಕು ಎಲ್ಲವನ್ನೂ ಸಹ ಹೇಳಿದಂಥ ಪ್ರಧಾನಮಂತ್ರಿಗಳಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ತುರ್ತು ಪರಿಸ್ಥಿತಿಯನ್ನು ಹೇರ್ಲಿಕ್ಕೂ ಸಹ ಸಂವಿಧಾನದಲ್ಲಿರ್ತಕ್ಕಂಥ ಮುನ್ನೂರ ಐವತ್ತೆರಡನೇ article three hundred fifty two ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಎಕ್ಸ್ಟರ್ನಲ್ ಅಗ್ರೆಷನ್ ಮತ್ತು ಇಂಟರ್ನಲ್ ಡಿಸ್ಟರ್ಬೆನ್ಸ್ ಇದ್ದಾಗ ನಾವು ತುರ್ತು ಪರಿಸ್ಥಿತಿಯನ್ನು ಏರ್ಲಿಕ್ಕೆ ಎಲ್ಲವೂ ಸಹ ಆಸ್ಪದ ಇದೆ ಅಂತ ಹೇಳಿ ನಮ್ಮ ಸಂವಿಧಾನದ ನಮ್ಮ ಪೂರ್ವಜರು ಮತ್ತು ಫೌಂಡರ್ಸ್ ಆಫ್ ಸಂವಿಧಾನ ಅಂತ ಏನು ಹೇಳ್ತೀವಿ, ಆ ಅವಕಾಶ ಮುನ್ನೂರ ಐವತ್ತೆರಡು ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ಅನ್ನ ಅನುಗುಣವಾಗಿ ರಾಷ್ಟ್ರದಲ್ಲಿದ್ದಂಥ ಪರಿಸ್ಥಿತಿ ಅದನ್ನು ನಿಯಂತ್ರಣ ನಿಯಂತ್ರಣ ಮಾಡಲು ಶ್ರೀಮತಿ ಇಂದಿರಾ ಗಾಂಧಿ, ದಿವಂಗತ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ತಂದರು. ತುರ್ತು ಪರಿಸ್ಥಿತಿಯನ್ನು ತಂದಾಗ ಇದು ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಒಂದು ಅಂಶ, ಸಂವಿಧಾನದ ವಿರುದ್ಧವಾಗಿ ಯಾವುದೂ ಇರಲಿಲ್ಲ. ರಾಷ್ಟ್ರ ವಿರೋಧ ಶಕ್ತಿಗಳನ್ನು ಹತ್ತಿಕ್ಕಬೇಕಾದ್ರೆ, ನಿಯಂತ್ರಣ ಮಾಡಬೇಕಾದ್ರೆ ಸರ್ಕಾರ ಆ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಏರಿಸಿ ಏರಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಪ್ರಧಾನಮಂತ್ರಿಗಳು ಲೋಕಸಭಾ ಚುನಾವಣೆಯಲ್ಲಿ ನಾವು ಈ ರಾಷ್ಟ್ರವನ್ನ ನೆಕ್ಸ್ಟ್ ಸ್ಟೇಜ್, ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತೀವಿ ಬ ಅಂತ ಹೇಳ್ತಕ್ಕಂಥದ್ದು ಹೇಳ್ತದ್ದು ಸಹ ನಾವು ನೋಡಿದ್ವಿ. ತುರ್ತು ಪರಿಸ್ಥಿತಿ ವಿಚಾರದಲ್ಲಿ ನನ್ನ ಪತ್ರಿಕಾ ಹೇಳಿಕೆ, ಲಿಖಿತವಾದ ಪತ್ರಿಕಾ ಹೇಳಿಕೆ ಇದೆ, ಅದನ್ನು ಸಹ ನಿಮ್ಗೆಲ್ಲರೂ ಸಹ ಕೊಡ್ತೇನೆ. ಈ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಯಾವುದೇ ಮುಖ್ಯಮಂತ್ರಿಗಳನ್ನ Congress ಪಕ್ಷದ ಸರ್ಕಾರ ಜೈಲಿಗೆ ಕಳಿಸಿರಲಿಲ್ಲ. ಯಾರು ಸಮಾಜಘಾತಕ ಶಕ್ತಿಗಳಿದ್ರು, ಅದರಲ್ಲಿ ಕಳ್ಳ ಸಾಗಾಣಿಕೆದಾರರು ಸಹ ಇದ್ರು, ಅವ್ರನ್ನೆಲ್ಲರೂ ಸಹ ಮತ್ತು ರಾಷ್ಟ್ರದ ಸರ್ಕಾರವನ್ನು ಬುಡ್ಲೆ ಬುಡಮೇಲು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರನ್ನೆಲ್ಲರೂ ಸಹ ಜೈಲಿಗೆ ಹಾಕಿದ್ರು. ಆ ಸಂದರ್ಭದಲ್ಲಿ ನಾವು ಯಾರಿಗೂ ಸಹ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜೈಲಿಗೆ ಹಾಕ್ತಕ್ಕಂಥ ಕೆಲಸ ಯಾರನ್ನೂ ಸಹ ನಾವು ಮಾಡಿರಲಿಲ್ಲ. ಅದನ್ನು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತೀನಿ. ಅದು ಅಟಲ್ ಬಿಹಾರಿ ವಾಜಪೇಯಿರವರು ಸಹ ಇರ್ಬೋದು, ಅವ್ರನ್ನ ನಾವು ಒನ್ ಫಿರೋಜ್ ಶಾ ರೋಡ್ ಅಂತ ಹೇಳಿ ಡೆಲ್ಲಿಯಲ್ಲಿ ಒಂದು ಮನೆ ಇದೆ, ಅದರಲ್ಲಿ ಹೌಸ್ ಅರೆಸ್ಟ್ ಮಾಡಿ ಇಟ್ಟಿದ್ರು. ಅದ್ವಾನಿ ಸಾಹೇಬ್ರನ್ನ ಕ- ಬೆಂಗಳೂರು ನಗರದಲ್ಲೇ ಇಟ್ಟಿದ್ರು. ಆದ್ರಿಂದ ಸಂವಿಧಾನಕ್ಕೆ ಅಡಚಣೆ ಆಗ್ತಕ್ಕಂಥ ಯಾವುದೇ ಕೆಲಸವನ್ನು ಸಹ ನಾವು ಮಾಡಿರಲಿಲ್ಲ. ಮುಖ್ಯವಾಗಿ ಹೇಳಬೇಕಾದ್ರೆ ತುರ್ತು ಪರಿಸ್ಥಿತಿ ಯುದ್ಧದಂಥ ಸನ್ನಿವೇಶಗಳು ನಿರ್ಮಾಣವಾದರೆ ಅದಕ್ಕೆ ಸಾಂವಿಧಾನಿಕ ಪ್ರತಿಕ್ರಿಯೆ ಆಗಿದೆ. ಒಂದೆಡೆ ಸಂವಿಧಾನವು ಯುದ್ಧದ ಸಮಯದಲ್ಲಿ ಬಾಹ್ಯ ತುರ್ತು ಪರಿಸ್ಥಿತಿಯನ್ನು ಹೇರಿದರೆ, ಅದೇ ಸಂವಿಧಾನವನ್ನು ದೇಶದ ಒಳಗಡೆ ಸೃಷ್ಟಿಯಾಗುವ ಯುದ್ಧದಂಥ ಪರಿಸ್ಥಿತಿಯನ್ನು ಎದುರಿಸಲು ಆಂತರಿಕ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಇಂದಿರಾ ಗಾಂಧಿಯವರು ಮೂರು ಜುಲೈ ಎಪ್ಪತ್ತೈದರಲ್ಲಿ ಒಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಇಂಟರ್ವ್ಯೂ ಕೊಡ್ತಾರೆ. ಯಾರ ಸಿದ್ಧಾಂತವು ಹಿಂಸೆ ಮತ್ತು ಒಡಕನ್ನು ಸೃಷ್ಟಿ ಸೃಷ್ಟಿ ಮಾಡುತ್ತದೋ ಅವು ಪ್ರಜಾಪ್ರಭುತ್ವವಾಗಲು ಸಾಧ್ಯವಿಲ್ಲ. ಅಂತಹವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡಿದರೆ ಹದಿಹರೆಯದ ಹುಡುಗರೊಬ್ಬ ತನ್ನ ಹತ್ತಿರದ ಹೆತ್ತವರ ಕೊಂದ ಮೇಲೆ ತಾನು ಅನಾಥ, ಅದೇ ಕಾರಣಕ್ಕೆ ನನ್ನ ಕೇಸನ್ನು ವಿಶೇಷವಾಗಿ ಪರಿಗಣಿಸಿ ಎಂದು ಕಾನೂನಿನ ಮುಂದೆ ಕ್ಷಮೆಯಾಚನೆ ಕೋರಿದಂತಾಗುತ್ತದೆ ಅಂತೇಳಿ ಇಂದಿರಾ ಗಾಂಧಿಯವರು ಆಗಲೂ ಸಹ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಹೇಳಿದರು. ಅದಲ್ಲದೆ ಆ ಸಂದರ್ಭದಲ್ಲಿ supreme court, Allahabad high court ಭಾಳ ಹೇಳ್ತಾರೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ರಾಜನಾರಾಯಣ್ ಅಂತ ಹೇಳಿ ಅವರ ವಿರುದ್ಧ ಸ್ಪರ್ಧೆ ಮಾಡಿದರು. ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಚುನಾವಣೆಯ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡುತ್ತೆ. ಆಗ ಜಗಮೋಹನ್ ಸಿನ್ಹಾ ಅಂತೇಳಿ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಸ್ವತಃ ತೀರ್ಪನ್ನು ಕೊಟ್ಟ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಇಂದಿರಾ ಗಾಂಧಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎರಡು ವಾರಗಳ ಟೈಮನ್ನು ಸಹ ಕೊಡ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋದ ನಂತರ ಅಲ್ಲಿ ಕೃಷ್ಣಯ್ಯನವರು, ಕೃಷ್ಣಯ್ಯರ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಜಸ್ಟಿಸ್ ಇರ್ತಾರೆ. ಅಲಹಾಬಾದ್ ಹೈಕೋರ್ಟ್ ಜಸ್ ತೀರ್ಪನ್ನ ಮೊಟಕುಗೊಳಿಸಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿ ಮುಂದುವರಲಿಕ್ಕೆ ಏನೂ ಅಭ್ಯಂತರ ಇಲ್ಲ, ಆದರೆ ಯಾವುದೇ ಪಾರ್ಲಿಮೆಂಟಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ಅವರು ಮತ ಚಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಒಂದು ನಿರ್ಬಂಧವನ್ನು ಹೇರಿ ಅವರನ್ನ ಅಲ್ಲಿ ಮುಂದುವರಿಸ್ತಾರೆ.
ಆ ಸಂದರ್ಭದಲ್ಲಿ ಜಯಪ್ರಕಾಶ್ ನಾರಾಯಣ್ ಅಂತ ಹಿರಿಯ ನಾಯಕರು, ಸ್ವತಂತ್ರ ಹೋರಾಟಗಾರರು ಇಂದಿರಾ ಗಾಂಧಿ ಅವರ ವಿರುದ್ಧ ಹೋರಾಟ ಮಾಡ್ಬೋದಿತ್ತು. ಆದರೆ ದೇಶದ ಸೈನಿಕರಿಗೆ, ಪೊಲೀಸರಿಗೆ, ಸಶಸ್ತ್ರ ಪಡೆಗಳಿಗೆಲ್ಲ ದಂಗೆ ಏಳಲಿಕ್ಕೆ ಅವಕಾಶ ಕರೆ ಕೊಟ್ಟಾಗ ಇಂದಿರಾ ಗಾಂಧಿ ಅವರಿಗೆ ಬೇರೆ ಯಾವುದೇ ರೀತಿಯ ಆಸ್ಪದ ಇರಲಿಲ್ಲ. ಅವರು ತುರ್ತು ಪರಿಸ್ಥಿತಿಯನ್ನು ಹೇರಿ ನಿಯಂತ್ರಣವನ್ನು ಮಾಡಿದ್ರು. ತುರ್ತು ಪರಿಸ್ಥಿತಿಯನ್ನು ಹೇರಿದ ನಂತರ ಅದನ್ನು ಸಹ ವಾಪಸ್ ತೆಗೆದುಕೊಂಡಿದ್ದು ಸಹ ಇಂದಿರಾ ಗಾಂಧಿ ಅವರೇ. ಯಾಕಂದ್ರೆ ಎಪ್ಪತ್ತಾರರಲ್ಲಿ ಚುನಾವಣೆ ನಡೆಯೋದು, ಎಪ್ಪತ್ತಾರು ಮಾರ್ಚಲ್ಲಿ ಎಪ್ಪತ್ತೊಂದನೇ ಮಧ್ಯಂತರ ಚುನಾವಣೆ ನಂತರ ಲೋಕಸಭೆಯಲ್ಲಿ ಎಪ್ಪತ್ತಾರನೇ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಅವರು ಇಂದಿರಾ ಗಾಂಧಿ ಅವರನ್ನು ಸೋಲಿಸ್ಬೋದಿತ್ತು. ಆಂಟಿ ಇನ್ಕಂಬೆನ್ಸಿ ಅಂತ ಏನು ಹೇಳ್ತೀವಿ ಅದು ಬಹಳಷ್ಟಿತ್ತು. ಆದರೆ ದಂಗೆ ಮಾಡಲಿಕ್ಕೆ, ಹಿಂಸೆ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಟ್ಟಾಗ ಏನು ಈಗ ಆಪರೇಷನ್ ಕಮಲ ಅಂತ ಮಾಡ್ತಾರೆ, ಆಗ ಬಿಹಾರ್ ಮತ್ತು ಗುಜರಾತಲ್ಲಿ ಅನ್ಯ Congress ಪಕ್ಷದ ಕ ಶಾಸಕರಿಗೆ ಭಯವನ್ನು ಒಡ್ಡು ರಾಜೀನಾಮೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ನಾವು ಸಹ ನೋಡಿದ್ದೀವಿ. ಆದ್ರಿಂದ ಯಾವುದೇ ರೀತಿಯ ಅಸಂವೈಧಾನಿಕವಾದ ಕಾರ್ಯಕ್ರಮ Congress ಪಕ್ಷ ಮಾಡಿಲ್ಲ. ಅವೆಲ್ಲವೂ ಸಹ ನೀವು ನೋಡಿದಾಗ ಭಾರತೀಯ ಜನತಾ ಪಾರ್ಟಿಯವರು ಎದ್ದು ಕಾಣಿಸುತ್ತೆ. ಸಂವಿಧಾನವನ್ನ ಗಾಳಿ ತೂರಿರ್ತಕ್ಕಂಥವ್ರು ಮೋಹನ್ ಭಗವತ್ರವರು ಬಿಹಾರಲ್ಲಿ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೈದನೇ ವಿಚಾರದಲ್ಲಿ ಇಸ್ವಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು, ಈ ಸಂವಿಧಾನವನ್ನ ನಾವು ತಿದ್ದುಪಡಿ ಮಾಡಬೇಕಾಗತ್ತೆ ಅಂತ ಹೇಳಿ, ತಿದ್ದುಪಡಿಯೆಲ್ಲ ಬದಲಾವಣೆ ಮಾಡಬೇಕು ಅಂತ ಹೇಳಿ ಮೀಸಲಾತಿಯ ವಿರುದ್ಧ ಭಾಷಣ ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿರವರು ಪ್ರಧಾನಮಂತ್ರಿಗಳಾದಾಗ ಇದನ್ನ ರಿವೈಸ್ ಮಾಡಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡಿ ನಮ್ಮ ಕ ಇಲ್ಲಿ ನಮ್ಮವರೇ ಆದ ವೆಂಕಟರಾಮ್ ಅವರು ಚೀಫ್ ಜಸ್ಟಿಸ್ ಆಫ್ ವೆಂಕಟಾಚಲಯ್ಯನವ್ರನ್ನ ಅಥವಾ ವೆಂಕಟರಾಮ್ ಅವರಾದ್ರು ಇಬ್ಬರಲ್ಲಿ ಒಬ್ಬರು ವೆಂಕಟಾಚಲಯ್ಯ ಅವ್ರನ್ನ ಅಧಿ ಅಧ್ಯಕ್ಷ ಸ್ಥಾನದಲ್ಲಿ ಅದು ರಿವೈಸ್ ಮಾಡಬೇಕು ಸಂವಿಧಾನವನ್ನ ಅಂತ ಹೇಳಿ ಮಾಡಿ ಪ್ರಯತ್ನ ಮಾಡಿದಾಗ ಕೆ ಆರ್ ನಾರಾಯಣರವರು ರಾಷ್ಟ್ರಪತಿ ಆಗಿದ್ರು. ಆದ್ರಿಂದ ಅದಕ್ಕೆ ಅವಕಾಶಗಳು ಕೊಡಲಿಲ್ಲ. ಸಂವಿಧಾನವನ್ನ ತಿದ್ದುಪಡಿ ಮಾಡೋದು, ಬದಲಾವಣೆ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಬರ್ತಕ್ಕಂಥ ಜನಗಳು ಹಲವಾರು ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಈ ವಿಚಾರವನ್ನ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಬಹಳಷ್ಟು ಹೇಳ್ಕೊಂಡಿದ್ರು. ಯಾಕಂದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಾನೂರು ಸ್ಥಾನವನ್ನ ಗೆಲ್ಲಿಸ್ತೀವಿ, ಫೋರ್ ಹಂಡ್ರೆಡ್ ಚಾರ್ ಸೋ ಪಾರ್ ಅಂತ ಹೇಳಿ ಹೇಳ್ತಕ್ಕಂಥವ್ರು ಅಯೋಧ್ಯೆಯ ಮಂದಿರವನ್ನು ತೆಗೆದುಕೊಂಡು ಬಹಳ ದೊಡ್ಡ ವಿಚಾರದಲ್ಲಿ ಅಯೋಧ್ಯೆಯ ದೇವಸ್ಥಾನ ಏನಿದೆ ಅದು ದೊಡ್ಡ ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ರು. ನಾವು ದೇವಸ್ಥಾನವನ್ನ ಕಟ್ಟಿದ್ದೀವಿ, ಆದ್ರಿಂದ ಜನಸಾಮಾನ್ಯರು ನಮ್ಗೆ ಓಟ್ ಕೊಡ್ತಾರೆ ಅಂತ ಹೇಳಿ ಅವರು ಅಯೋಧ್ಯ ವಿಚಾರ ಉತ್ತರ ಭಾರತದಲ್ಲಿ ಸೋಲೋದಿರಲಿ, ಅಯೋಧ್ಯದಲ್ಲಿ ಫೈಜಾಬಾದಲ್ಲಿ ಅವರ ಭಾರತೀಯ ಜನತಾ ಪಾರ್ಟಿ ಹೀನ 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 ಹೀನಾಯವಾಗಿ ಸೋತಿರ್ತಕ್ಕಂಥದ್ದು, ಅವ್ರಿಗೆ ಬುದ್ಧಿ ಬರ ಅವ್ರಿಗೆ ಬಹಳಷ್ಟು ಸಮತೋಲನ ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಮಾನಸಿಕ ಸ್ಥಿಮಿತಿಯನ್ನು ಸಹ ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅವರ ಭಾಷಣಗಳು ನೋಡ್ತಾ ಇದ್ರೆ ಅವರು ಪ್ರಧಾನಮಂತ್ರಿಗಳ ಪಿ ಎಂ ಅಥವಾ ಪಿ ಎಂ ಅಂದ್ರೆ ಪಂಚಾಯತ್ ಮೆಂಬರ್ ಅನ್ಕೊಂಡಿದ್ದಾರೆ ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ. ಎಪ್ಪತ್ನಾಲ್ಕು ವಯಸ್ಸು ಆದ್ಮೇಲೆ ತಾವೆಲ್ಲರೂ ಸಹ ಕನ್ನಡದವ್ರು ಇರೋದ್ರಿಂದ ಅರವತ್ತು ವರ್ಷ ಆದ್ಮೇಲೆ ಅರಳು ಮರಳು ಆಗುತ್ತಂತೆ. ಆದ್ರೆ ಅವ್ರಿಗೆ ಎಪ್ಪತ್ನಾಲ್ಕು ವರ್ಷ ಆಗಿದೆ. ಅವರದು ಶಕ್ತಿ ತುಂಬಲಿ ಅಂತೇಳಿ ಬ್ಯಾಂಕಾಕಿಂದ ಅಣಬೆಯನ್ನು ತಗೊಂಬಂತ ತಿಂತಾರೆ, ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಕೆ ಜಿ. ಆ ಸಮತೋಲನ ಇರುತ್ತೆ ಅನ್ನೋದು ಬಹಳಷ್ಟು ಯೋಚನೆ ಮಾಡಿದ್ರು ಜನ. ಆದರೆ ಅವ್ರು ಮಾತಾಡ್ತಾ ಇರೋ ರೀತಿ ನೋಡಿದ್ರೆ ಬುದ್ಧಿ ಭ್ರಮಣೆ ಆಗಿರೋ ಥರ ಕಾಣ್ತಾ ಇದೆ. Rahul Gandhi ಅವರು, ಅವ್ರ ವಯಸ್ಸು ಐವತ್ನಾಲ್ಕು ಇರ್ಬೋದು, ಆದರೆ ವಿರೋಧ ಪಕ್ಷದ ನಾಯಕರು, ಸಂವಿಧಾನಿಕವಾಗಿ ಆಯ್ಕೆ ಆಗಿರ್ತಕ್ಕಂಥ ನಾಯಕರು, ಇವರು ಯಾವ ರೀತಿ ಪ್ರಧಾನಮಂತ್ರಿಗಳಾಗಿ ಸಂವಿಧಾನಿಕವಾಗಿ ಆಯ್ಕೆ ಆಗಿದ್ದಾರೆ, ಅದೇ ರೀತಿ ಸರ್ಕಾರವನ್ನು ಪ್ರಶ್ನೆ ಮಾಡಲು ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಇವರು. ಇವರ ಬಗ್ಗೆ ಅವರು ಮಾತಾಡ್ತಕ್ಕಂಥದ್ದು ನೋಡಿದಾಗ ಇವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದ್ರೆ ಭಾಷಣದಲ್ಲಿ ಉದ್ದಕ್ಕೂ ಸಹ ಏನು ಪದಗಳನ್ನ ಉಪಯೋಗಿಸ್ತಾ ಉಪಯೋಗ ಮಾಡ್ತಾ ಇದ್ರು. Rahul Gandhi ಅವರು ಇವ್ರ ಬಗ್ಗೆ ಮಾತಾಡಿದ್ದಾರೆ, ಬಹಳ ಸಂತೋಷ. ಅವರೇನಾದ್ರೂ ತಪ್ಪು ಮಾಡಿದ್ರೆ Rahul Gandhi ಅವರ ನೇರವಾಗಿ ಪ್ರಶ್ನೆ ಮಾಡ್ಬೋದಿತ್ತು, ಅವ್ರು ನೇರವಾಗಿ ಗುರಿ ಮಾಡ್ಬೋದಿತ್ತು. Rahul Gandhi ಅವರು ಬಿಟ್ಬಿಟ್ಟು ಬಾಲಕ್ ಬುದ್ಧಿ, ಬಚ್ಚ ಮತ್ತು ಬಾಲಕ್ ಮನ್ ಅಂದ್ರೆ ಮಕ್ಕಳ ತಜ್ಞರನ್ನ ಅಂತ ಅವ್ರು ಯೋಚನೆ ಮಾಡಿದಾಗ ಮಕ್ಕಳಲ್ಲಿ ಎಲ್ಲ ರೀತಿಯ ಕಲಿಯುವಾಗ ಎಲ್ಲ ರೀತಿಯ ಅವಕಾಶಗಳು ಸಹ ಇರುತ್ತೆ. ಸಂಪೂರ್ಣವಾಗಿ ಈ ದೇಶದ ಮಕ್ಕಳ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು, ಅವ್ರನ್ನ ಅವಹೇಳನ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಮಕ್ಕಳನ್ನು ಅವಹೇಳನ ಮಾಡಿದ್ದಾರೆ. ಮಕ್ಕಳು ಬಾಲಕ ಬುದ್ಧಿ ಅಂದ್ರೆ ಇವ್ರಕಿನ್ನ ಒಳ್ಳೆ ಬುದ್ಧಿ ಇರೋರು ಬಹಳಷ್ಟು ಜನ ಮಕ್ಕಳಿದ್ದಾರೆ. ಇವ್ರಕಿನ್ನ ಒಳ್ಳೆ ಬುದ್ಧಿ ಎಷ್ಟೋ ಜನ ಮಕ್ಕಳು ಬಹಳಷ್ಟು ಜನ ಮಂತ್ರಿಗಳಿಗಿನ್ನ ಜಾಸ್ತಿ ಬುದ್ಧಿವಂತರಿದ್ದ ಇದ್ದವರಿದ್ದಾರೆ. ಆದ್ರಿಂದ ಬಾಲಕ ಬುದ್ಧಿ ಅಂತೆಲ್ಲ ಹೇಳಿ ಆ ಅವಹೇಳನ ಮಾಡ್ತಕ್ಕಂಥದ್ದು ಇವರು Rahul Gandhi ಅವ್ರಿಗೆ ಅವಹೇಳನ ಮಾಡಿಲ್ಲ, ಈ ದೇಶದ ಮಕ್ಕಳನ್ನ ಅವಹೇಳನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದರ ಜೊತೆಗೆ ಭಾಷಣ ನರೇಂದ್ರ ಮೋದಿಯವರು ಲೋಕಸಭೆಯಲ್ಲಿ ಭಾಷಣ ಮಾಡಿರೋದು ನಾನು ಭಾಳ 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 ಗಂಭೀರವಾಗಿ ನೋಡ್ತಾ ಇದ್ದೆ. ಭಾಷಣ ಉದ್ದಕ್ಕೂ ಸಹ ಈ ರಾಷ್ಟ್ರಕ್ಕೆ ದೇಶಕ್ಕೆ ಏನು ಮಾಡ್ತೀವಿ ಅಂತ ಹೇಳಲಿಲ್ಲ. ನೀಟಲ್ಲಿ ವಿದ್ಯಾರ್ಥಿಗಳು ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಪರೀಕ್ಷೆಯಲ್ಲಿ ತೊಂದರೆಗೀಡಾಗಿದ್ದಾರೆ, ಅವ್ರ ಬಗ್ಗೆ ಒಂದು ಮಾತಿಲ್ಲ. ಮಣಿಪುರ್ ಎಂ ಪಿ ಅಲ್ಲಿ ಭಾಷಣ ಮಾಡಿದ್ರು, ಅಲ್ಲಿ ಅರವತ್ತು ಸಾವಿರ ಜನ ರಿಲೀಫ್ ಕ್ಯಾಂಪಲ್ಲಿ ಇದ್ದಾರೆ ಅಂತೇಳಿ ಅವ್ರ ಬಗ್ಗೆ ಏನು ಮಾತಾಡಲಿಲ್ಲ. ಚೈನಾ ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಂದು ಒತ್ತುವರಿ ಒತ್ತುವರಿ ಮಾಡಿದರೆ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ. ಅದ್ರ ಜೊತೆಗೆ ಭಾಷಣ ಉದ್ದಕ್ಕೂ ಸಹ Rahul Gandhi ಅವ್ರನ್ನ ಟೀಕೆ ಮಾಡೋದು ಬಿಟ್ಟರೆ ಬೇರೆ ಏನು ಇವ್ರು ಇವ್ರು ಮಾಡ್ಲಿಕ್ಕಾಗಲ್ಲ. ನನ್ನ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ನಾನು ರಾಜ್ಯಸಭೆಯಲ್ಲಿದ್ದವನು, ರಾಷ್ಟ್ರೀಯ ರಾಜಕಾರಣದಲ್ಲಿದ್ದವನು. ಯಾವುದೇ ಪ್ರಧಾನಮಂತ್ರಿಗಳು ಇಷ್ಟೊಂದು ಕೀಳು ಮಟ್ಟದಲ್ಲಿ ಭಾಷಣವನ್ನು ನಾವು ಮಾಡಿರ್ತಕ್ಕಂಥದ್ದು ನಾವು ನೋಡಿಲ್ಲ. ಅದರ ಜೊತೆಗೆ ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಮಾತಾಡಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಇದ್ದಾಗ ನಾವು ಯಾರೂ ಸಹ ಕಾಶ್ಮೀರಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ, ಅದು ಸಹ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು. ಆರ್ಟಿಕಲ್ ತ್ರೀ ಸೆವೆಂಟಿ ಈಗಲೂ ಸಹ ಸಂವಿಧಾನದಲ್ಲಿದೆ. ಇವರು ಹತ್ತು ವರ್ಷಗಳ ಕಾಲ ಸ್ಪಷ್ಟವಾದ ಬಹುಮತ ಇತ್ತು ಆರ್ಟಿಕಲ್ ತ್ರೀ ಸೆವೆಂಟಿನಲ್ಲಿ. ಆರ್ಟಿಕಲ್ ಅದರಲ್ಲಿ ಸಬ್ಸ್ ತರ್ಟಿ ಫೈವ್ ಸಿ ಎಲ್ಲ ತೆಗೆದು ಮಾಡಿದವರು ತುರ್ತು ಪರಿಸ್ಥಿತಿಯ ಮುನ್ನೂರ ಐವತ್ತೆರಡು ಸಹ ತೆಗಿಬೋದಿತ್ತಲ್ಲ, ಅದ್ರ ಬಗ್ಗೆ ಅವರು ಯಾರೂ ಸಹ ಚಕಾರ ಎತ್ತಲಿಲ್ಲ. ಅದಲ್ಲದೆ ಇಂದಿರಾ ಗಾಂಧಿಯವರು ಎಲ್ಲೂ ಸಹ ಅವರ ವಿರೋಧಿಗಳ ಮನೆ ಹತ್ರ ಬುಲ್ಡೋಸರ್ಗಳು ಕಳಿಸಲಿಲ್ಲ, I P S ಆಫೀಸರ್ಗಳು I A S ಆಫೀಸರ್ಗಳನ್ನ ಜೈಲಿಗೆ ಹಾಕಲಿಲ್ಲ, ಫೇಕ್ ಎನ್ಕೌಂಟರ್ಗಳು ಮಾಡಲಿಲ್ಲ. ಅದರ ಜೊತೆಗೆ ನರೇಂದ್ರ ಮೋದಿ ಅವರು ಭಾಷಣದಲ್ಲಿ ವಿವೇಕಾನಂದ ಮತ್ತು ಸಾವರ್ಕರ್ ವಿಚಾರವನ್ನು ಸಹ ಹೇಳಿದರು. ಅದರಲ್ಲೂ ಸಹ ಸಾವಿರದ ಎಂಟುನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ಚಿಕಾಗೋದಲ್ಲಿ ಮಾಡಿದಂಥ ಭಾಷಣವನ್ನು ಅವ್ರಿಗೆ ಅವರು ಜನಸಾಮಾನ್ಯರಿಗೆ ಹೇಳ್ತಾ ಇದ್ರು. ಚಿಕಾಗೋದಲ್ಲಿ ಭಾಷಣ ಮಾಡಿರ್ತಕ್ಕಂಥದ್ದು ವಿವೇಕಾನಂದ ಅವರು, I am proud of my country because it give shelter to the persecuted minorities ಅಂತ ಹೇಳಿ. ಅವರು ಇಂಗ್ಲಿಷ್ ಕನ್ನಡದಲ್ಲಿ ನಾನು ನಮ್ಮ ದೇಶದ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ಭಾರತ ದೇಶದವನು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ತುಳಿತಕ್ಕೆ, ಶೋಷಣೆಗೆ ಮತ್ತು ದಬ್ಬಾಳಿಕೆಗೆ ಒಳಗಾದಂಥ ಎಲ್ಲರಿಗೂ ಸಹ, ಎಲ್ಲ ಧರ್ಮ, ಜಾತಿ, ಭಾಷೆಯವರಿಗೆ ನಾನು ನನ್ನ ಬ- ರಾಷ್ಟ್ರದಲ್ಲಿ ಅವ್ರಿಗೆ ಅವ ಇರಲಿಕ್ಕೆ ಆಶ್ರಯವನ್ನು ಕೊಡ್ತೀನಿ, ಅದಕ್ಕೋಸ್ಕರ ನಾನು ಹೆಮ್ಮೆ ಅಂತ ಹೇಳ್ತಾರೆ. ಆದರೆ ಅದನ್ನು ವಿವೇಕಾನಂದ ಅವರ ಹೆಸರು ಹೇಳಲಿಕ್ಕೂ ಸಹ ಯೋಗ್ಯರಲ್ಲದ ಅಂತ ಇರೋರು ನರೇಂದ್ರ ಮೋದಿ ಅವರು ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅದ್ರ ಜೊತೆ ಸಾವರ್ಕರ್ ಅವ್ರ ಬಗ್ಗೆನೂ ಕೂಡ ಹೇಳಿದ್ರು. ಸಾವರ್ಕರ್ ಅವರು ಯಾವುದೇ ಧರ್ಮದ ಪ- ಪರ ಇರಲಿಲ್ಲ. ಅವರು ಅವರೊಬ್ಬರು ಆ ನಾಸ್ತಿಕರವರು, ದೇವರ ಮೇಲೆ ನಂಬಿಕೆ ಇಲ್ಲದಂಥವ್ರು. ಅವ್ರನ್ನ ಕಟ್ಕೊಂಡು ಸಾವರ್ಕರ್ ಅವ್ರನ್ನ ವಿವೇಕಾನಂದರ ಒಟ್ಟಿಗೆ ಇವರು ಭಾಷಣ ಮಾಡೋದು ನೋಡಿದ್ರೆ ಇವ್ರ ಸ್ಥಿ- ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನೀವು ನೋಡಬೇಕಾಗಿತ್ತು. ಅದಲ್ಲದೆ ಭಾಷಣ ಮಾಡೋ ಸಂದರ್ಭದಲ್ಲಿ ಹಿಂದೆ ವೆಸ್ಟ್ ಬೆಂಗಾಲಲ್ಲಿ ಹೋಗಿದ್ರು. ಅಲ್ಲಿ ಮಮತಾ ಬ್ಯಾನರ್ಜಿ ಅವ್ರಿಗೆ ಇಲ್ಲಿ Maharani college, Mount Carmel college ಹತ್ರ ಹುಡುಗರು ಕೂತ್ಕೊಂಡು ಆ ಹೆಣ್ಮಕ್ಳನ್ನ ಚೇಷ್ಟೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಅವ್ರಿಗೆ ಅವ್ರಿಗೇನಂತಾರೆ ಅಂದರೆ, ಬೀದಿ ಕಾಮಂಡ್ರ ಅಂತ ಹೇಳ್ತಾರೆ ನೋಡಿ, ಅವ್ರ ಅನುಭವ ಚೆನ್ನಾಗಿದೆ. ಬೀದಿ ಕಾಮಂಡ್ರು ಅಂತ ಹೇಳ್ತಾರೆ. ದೀದಿ ಓ ದೀದಿ ಅಂತೇಳಿ ಮಮತಾ ಬ್ಯಾನರ್ಜಿ ಅವ್ರಿಗೇನು ಹೇಳಕ್ ಹೋದ್ರು, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರು. ಅದಲ್ಲದೆ ನಮ್ಮ ಶಶಿ ತರೂರ್ ಅವರ ಮದುವೆ ವಿಚಾರದಲ್ಲಿ ಫಿಫ್ಟಿ ಕ್ರೋರ್ ಗರ್ಲ್ ಫ್ರೆಂಡ್ ಅಂದರು. ನಮ್ಮ ನಾಯಕರ ಬಗ್ಗೆ ಜರ್ಸಿ ಕೌ ಅಂತೆಲ್ಲ ಮಾತಾಡಿದ್ದಾರೆ, ವಿಧವಾ ಅಂತೆಲ್ಲ ಹೇಳಿ ಮಾತಾಡಿರ್ತಕ್ಕಂಥ ಮನುಷ್ಯ ಪ್ರಧಾನಮಂತ್ರಿ ಮಟ್ಟದಲ್ಲಿ ಮಾತಾಡ್ತಕ್ಕಂಥದ್ದಲ್ಲ. ಪಿ ಎಂ ಅಂತ ಹೇಳಿದ್ರೆ ಇವ್ರು ತಿಳ್ಕೊಂಡಿರೋದು ಪಂಚಾಯತಿ ಮೆಂಬರ್. ನಮ್ಮ karnataka ರಾಜ್ಯದ ಪಂಚಾಯತಿ ಮೆಂಬರ್ಗಳು ಭಾಳ ಇನ್ನೂ ಭಾಳ ಚೆನ್ನಾಗಿ ಈ ಭಾಷಣ ಮಾತಾಡ್ತಾರೆ ಇವರು ಕೊಟ್ಟರೆ. ಅದಲ್ಲದೆ Rahul Gandhi ಅವರು ಭಾಷಣ ಮಾಡುವಾಗಲೂ ಸಹ ಅವರೆಲ್ಲೋ ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಮಾಡಲಿಲ್ಲ. ಈ ದೇಶದಲ್ಲಿ ಹತ್ತು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಜನಸಾಮಾನ್ಯರ ನೋವು ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಮೂಲ ಉದ್ದೇಶದಿಂದ ಈ ದೇಶದಲ್ಲಿ ದ್ವೇಷದ ಮಾರುಕಟ್ಟೆಯನ್ನು ಬಂದ್ ಮಾಡಿ ಪ್ರೇಮ ಮತ್ತು ವಾತ್ಸಲ್ಯದ ಅಂಗಡಿಯನ್ನು ನಾನು ತೆರಿತೀನಿ ಅಂಥೇಳಿ ಇಡೀ ದೇಶದಲ್ಲಿ ಓಡಾಡಿ ಜನಸಾಮಾನ್ಯರನ್ನ ಮನಸ್ಸನ್ನು ಗೆದ್ದು ತೊಂಬತ್ತೊಂಬತ್ತು ನಾವು ಬಂದಿರ್ಬೋದು. ಭಾಷಣದಲ್ಲಿ ಹೇಳಿದ್ರು ಐನೂರ ನಲವತ್ತೈದಕ್ಕೆ ಇವರು ಬಂದಿರೋದು ತೊಂಬತ್ತೊಂಬತ್ತು, ನೀವೇನು ಸಾವಿರಕ್ಕೆ ಇನ್ನೂರ ನಲವತ್ತೆರಡು ಬಂದಿದ್ದೀರಾ? ಇವರೂ ಸಹ ಐನೂರ ನಲವತ್ತೈದರಲ್ಲಿ ಇನ್ನೂರ ನಲವತ್ತೇ ಬಂದಿರೋದು. ಇವರೂ ಸಹ ಬೇರೆಯವ್ರ ಹೆಗಲ ಮೇಲೆ ಕೂತ್ಕೊಂಡು ಸರ್ಕಾರ ಸರ್ಕಾರ ಮಾಡಬೇಕು. ನಾವಾದರೂ ಸಹ ವಿರೋಧ ಪಕ್ಷದ ನಾಯಕರಾಗಿ ಬೇರೆಯವರ ಸಹಕಾರದಿಂದ ನಾವು ನಡೆಸ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಭಾಳ ಕ್ಲಿಯರಾಗಿ ಹೇಳ್ತೀವಿ. ಅದಲ್ಲದೆ ಭಾರತೀಯ ಜನತಾ ಪಾರ್ಟಿಯವರು ಅವರ ಮಾತೃಪಕ್ಷ ಅಂತ ನಾನು ಹೇಳೋದಿಲ್ಲ, ಅದು ಪಿತೃ ಸಂಘಟನೆ ಆರ್ ಎಸ್ ಎಸ್. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಬಾಲಾ ಸಾಹೇಬ್ ದೇವರಸ್ರವರು ಸರಸಂಘ ಚಾಲಕರಿದ್ದರು. ಬಾಲಾ ಸಾಹೇಬ್ ದೇವರಸ್ರವರು ಹಲವಾರು ಪತ್ರಗಳನ್ನು ಬರೆದಿದ್ದರು ಇಂದಿರಾ ಗಾಂಧಿ ಅವರಿಗೆ, ನೀವು ನಮ್ಮನ್ನು ಜೈಲಿಂದ ಬಿಡಿ, ನಾವು ನಿಮ್ಮ ತುರ್ತು ಪರಿಸ್ಥಿತಿಗೆ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ. ಆರ್ ಎಸ್ ಎಸ್ ರವರು ತುರ್ತು ಪರಿಸ್ಥಿತಿಗೆ ಬೆಂಬಲವನ್ನು ಕೊಟ್ಟಿದ್ದರು. ಅದಲ್ಲದೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಅದರಲ್ಲೂ ಸಹ ಹಿಂದೂ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಒಂದು ಹೇಳಿಕೆಯಲ್ಲಿ ನೋಡಿದಾಗ ಆರ್ ಎಸ್ ಎಸ್ ಅವರು ಬೆಂಬಲವನ್ನು ಕೊಟ್ಟಿರೋದು, ಹಿಂದೂ ಆರ್ ಎಸ್ ಎಸ್ ಅವರು ಸಹ ಬೆಂಬಲವನ್ನು ಕೊಟ್ಟಿದ್ದಾರೆ. ಆದರೆ ಇವ್ರು ಯಾಕೆ ಭಾರತೀಯ ಜನತಾ ಪಾರ್ಟಿಯವರು ಆರ್ ಎಸ್ ಎಸ್ ವಿರುದ್ಧವಾಗಿ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದ್ರ ಜೊತೆಗೆ ತುರ್ತು ಪರಿಸ್ಥಿತಿಯ ವಿಚಾರದಲ್ಲಿ ಭಾಳ ಮಾತಾಡ್ತಕ್ಕಂಥವ್ರು, ತದನಂತರ ಸಂವಿಧಾನಿಕವಾಗಿ ನಡೆದಂಥ ಚುನಾವಣೆಗಳಲ್ಲಿ ಎಂಬತ್ತರಲ್ಲಿ Congress ಪಕ್ಷವನ್ನು ಗೆಲ್ಲಿಸಿದ್ದಾರೆ, ಎಂಬತ್ನಾಲ್ಕರಲ್ಲಿ ಗೆಲ್ಲಿಸಿದ್ದಾರೆ, ತೊಂಬತ್ತೊಂದರಲ್ಲಿ ಗೆಲ್ಲಿಸಿದ್ದಾರೆ, ಎರಡು ಸಾವಿರದ ನಾಲ್ಕರಲ್ಲಿ ಗೆಲ್ಲಿಸಿದ್ದಾರೆ, ಎರಡು ಸಾವಿರದ ಒಂಬತ್ತರಲ್ಲಿ ಗೆಲ್ಲಿಸಿ ಐದು ಬಾರಿ ಜನಸಾಮಾನ್ಯರು ಓಟ್ ಕೊಟ್ಟಿದ್ದಾರೆ. ಇವರು ಐವತ್ತು ವರ್ಷದ ಹಿಂದೆ ಇತಿಹಾಸಕ್ಕೆ ಹೋಗೋದು ಮಾತಾಡೋದಿದ್ದರೆ ಸಂಪೂರ್ಣವಾಗಿ ಸ್ವತಂತ್ರ ಹೋರಾಟದ ವಿರುದ್ಧವಾಗಿದ್ದಂಥ ಭಾರತೀಯ ಜನತಾ ಪಾರ್ಟಿಯವರಾಗಲಿ, ಅದರ ಪೂರ್ವ ಇದ್ದಂಥ ಪೂರ್ವಾಶ್ರಮದವರಾದಂಥ ಜನಸಂಘದವರಿರಲಿ, ಹಿಂದೂ ಮಹಾಸಭಾದವರಾಗಲಿ, ಆರ್ ಎಸ್ ಎಸ್ ಅವರು ಎಲ್ಲರೂ ಸಹ ರಾಷ್ಟ್ರದ ಸ್ವತಂತ್ರ ಹೋರಾಟಕ್ಕೆ ವಿರು-, ವಿರು-, ಹೋರಾಟದ ವಿರುದ್ಧ ಇದ್ದವರು. ಇವ್ರಿಗೆ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡಲಿಕ್ಕೆ, ಈ ರಾಷ್ಟ್ರದ ಬಗ್ಗೆ ಮಾತಾಡಲಿಕ್ಕೆ. ಅದರಲ್ಲೂ ಸಹ ಗೋಲ್ವರ್ಕರ್ ಅವರು, ಗುರೂಜಿ ಗೋಲ್ವರ್ಕರ್ ಅವರು ಸಂವಿಧಾನವನ್ನು ತೆಗೆದುಕೊಂಡು ಸಂವಿಧಾನದ ಬಗ್ಗೆ ಹೇಳಿದರು, ಇದು ಈ ರಾಷ್ಟ್ರದ ಭಾರತ ದೇಶದ ಸಂವಿಧಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಇದು ಪಾಶ್ಚಿಮಾತ್ಯದ ಒಂದು ಗುಂಗು, ಅದರಲ್ಲಿ ಬಣ್ಣ ಇರೋದ್ರಿಂದ ಇದನ್ನು ಒಪ್ಪಕ್ಕಾಗೋದಿಲ್ಲ ಅಂತೇಳಿ ಗುರೂಜಿ ಗೋಲ್ವರ್ಕರ್ ಅವರು ಹೇಳಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ತ್ರಿವರ್ಣ ಧ್ವಜಕ್ಕೆ ವಿರುದ್ಧವಾಗಿದ್ದಂಥವ್ರು ಆರ್ಗನೈಸರು ಟೂ ತೌ ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ಭಾಳ ಸ್ಪಷ್ಟವಾಗಿ ಆರ್ಗನೈಸರ್ಸ್ ಆರ್ಗನೈಸರ್ ಅವರ ಪತ್ರಿಕೆ, ಭಾರತೀಯ ಆರ್ ಎಸ್ ಎಸ್ ಅವರ ಪತ್ರಿಕೆ ಮು-, ಮುಖವಾಣಿ, ಅದರಲ್ಲಿ ಬರೆದಿದ್ದರು, ಈ ತ್ರಿವರ್ಣ ಧ್ವಜ ಈ ಮೂರು ಬಣ್ಣ ಇರ್ತಕ್ಕಂಥದ್ದು ಅಶುಭ, ಆದ್ರಿಂದ ನಾವು ಅದನ್ನು ಒಪ್ಪಕ್ಕಾಗೋದಿಲ್ಲ ಅಂತ ಹೇಳಿ. ಆದ್ರಿಂದ ನಾವು Congress ಪಕ್ಷದವರಾದವರು ಯಾರು ಸಂವಿಧಾನದ ವಿರೋಧವಾಗಿರ್ತಾರೆ, ಯಾರು ತ್ರಿವರ್ಣದ ಧ್ವಜ ಧ್ವಜದ ವಿರುದ್ಧವಾಗಿರ್ತಾರೆ, ಅವರು ದೇಶದ್ರೋಹಿಗಳು ಅಂತೇಳಿ ಘೋಷಣೆ ಮಾಡ್ತೀವಿ. ಆದ್ರಿಂದ ಈ ಎಮರ್ಜೆನ್ಸಿ ಸಂಬಂಧಪಟ್ಟದ ವಿಚಾರದಲ್ಲಿ ಇದು ನನ್ನ ವೈಯಕ್ತಿಕವಾದ ಹೇಳಿಕೆ, ಪಕ್ಷದ ಹೇಳಿಕೆ ಅಲ್ಲ. ಬಾಕಿ ಏನೇ ಇದ್ರೂ ಪ್ರಶ್ನೆ ಇದ್ರೂ ಕೇಳಿ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೇನೆ.